ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ನೀವು ತುಂಬ ಜನ ತುಂಬ ಪ್ರಶ್ನೆಗಳನ್ನು ಕೇಳಿದ್ರಿ. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ವಿಡಿಯೋ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ತುಂಬ ಸಾರಿ. ಅದಕ್ಕೆ ಇವತ್ತೆಲ್ಲ ಕಮೆಂಟ್ಗಳನ್ನ ಬರೆದಿಟ್ಕೊಂಡಿದ್ದೀನಿ, ಆನ್ಸರ್ ಮಾಡೋಣ ಅಂತ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ಆಲ್ರೆಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋರಿಗೆ ತುಂಬ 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 thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಗೊತ್ತಾ, ನನ್ನ ಚಾನಲ್ 1K ಸಬ್ನ ರೀಚ್ ಮಾಡಿದ್ದೆ. ಆದಷ್ಟು ಬೇಗ ನನ್ನ ಚಾನಲ್ ಕೂಡ ಸಕ್ಸಸ್ ಆಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ನಿಮಗೆ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ತುಂಬ ಜನ ಕಮೆಂಟ್ ಮಾಡಿರುವಂಥದ್ದು, ಅಕ್ಕ ನೀವು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ, ನೀವು ಎಕ್ಸ್ಪ್ಲೇನ್ ಮಾಡೋದ್ರಿಂದ ನಮಗೂ ಗೊಂದಲಗಳು ದೂರ ಆಗಿದೆ, ತುಂಬ ಧನ್ಯವಾದಗಳು, ತುಂಬ thanks ಅಕ್ಕ, ನೀವು ಹೇಳೋ ರೀತಿ ತುಂಬ ಅರ್ಥ ಆಗುತ್ತೆ. ಒಬ್ಬರು ಮೆಸೇಜ್ ಮಾಡಿದರು, ಅಕ್ಕ ನೀವು ಮಾತಾಡೋದು ನನಗೆ ತುಂಬ ಇಷ್ಟ ಆಗುತ್ತೆ ಅಂತ. ಅದಕ್ಕೆಲ್ಲನೂ ನಾನು ಚಿರಋಣಿ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ, ನಾನು ಒಂದು ಚಾನಲ್ನ ಮುಂಚೆನೇ ಆನ್ ಮಾಡಿದ್ದೀನಿ, ಲಕ್ಷಣ್ ಶಾನು ವ್ಲಾಗ್ಸ್ ಅಂತ. ಅದು ಸಬ್ಸ್ಕ್ರೈಬರ್ ರೀಚ್ ಆಗೋದಕ್ಕೆ ತುಂಬ ಲೇಟ್ ಆಯಿತು. ಅದರಲ್ಲಿ ನಾನು ಇಷ್ಟು ಡೀಟೇಲಾಗಿ ವಿಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ. ಈ ಓಂ ಶಕ್ತಿ ಸೀಸನ್ ಬಂದಮೇಲೆ ಈ ಚಾನಲನ್ನು ನಾನು ಓಪನ್ ಮಾಡಿದ್ದು. ಹಾಗೆ ಓಂ ಶಕ್ತಿ ತಾಯಿ ವಿಡಿಯೋ ಹಾಕಿದ ತಕ್ಷಣ ಎಲ್ಲರೂ ಎಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲದ ವೀಡಿಯೋಗೂ ಕಮೆಂಟ್ ಮಾಡಿದ್ರಿ, ನನಗೂ thanks ಹೇಳಿದ್ರಿ, ನಾನು ನಿಮಗೆ thanks ಹೇಳಿದ್ದೀನಿ. ಯಾಕಂದರೆ ಇಷ್ಟು ಜನ ಗೊಂದಲಗಳನ್ನ ಇಟ್ಕೊಂಡು ಪಾಪ ಇರುಮುಡಿ ಮಾಲೆ ಎಲ್ಲ ಮಾಡ್ತಾಯಿದ್ರು. ಅವ್ರಿಗೆಲ್ಲರಿಗೂ ನನ್ನಿಂದ ಒಂದು ಉಪಯೋಗ ಆಗಿದೆ ಅಂದರೆ ನನಗೆ ಅದೇ ಖುಷಿ, ನನಗೆ ಅದು ತುಂಬ ಖುಷಿ ಕೊಡ್ತು. ಈ ವರ್ಷ ಅಂತೂ ನಾನು ತುಂಬ ಖುಷಿಯಾಗಿ ತಾಯಿಯಲ್ಲಿ ಬೇಡ್ಕೊಂಡು ಬಂದಿದ್ದೀನಿ. ಯಾಕೆ ಅಂದರೆ ನನ್ನ ಕಷ್ಟ ಎತ್ಕೊಂಡು ನನಗೇನು ಆಸೆ ಇದೆ ಅದೆಲ್ಲನೂ ಬೇಡ್ಕೊಂಡು ನಾನು ತಾಯಿ ಹತ್ರ ಹೋಗ್ತೀನಿ. ಅದೇ ರೀತಿ ಎಲ್ಲರೂ ಬರ್ತಾರಲ್ವ, ತಾಯಿ ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡು. ತುಂಬ ಜನ ತುಂಬ ಗೊಂದಲದಲ್ಲಿ ಬರ್ತಾರೆ, ತುಂಬ ಕಷ್ಟದಲ್ಲಿ ಬರ್ತಾರೆ, ತಾಯಿ ಎಲ್ಲರನ್ನೂ ಒಳ್ಳೇದು ಮಾಡು ಅಂತ ಕೇಳಿಕೊಂಡು ನಾನು ಬಂದಿದ್ದೀನಿ. ಅದಕ್ಕೋಸ್ಕರ ಇವತ್ತು ಮೊದಲನೇ ಪ್ರಶ್ನೆ ನಾನು ಕೇಳುವಂಥದ್ದು, ಅವ್ರ ಹೆಸರೆಲ್ಲ ನಾನು ಬರ್ಕೊಂಡಿಲ್ಲ ಸ್ನೇಹಿತರೆ, ನಾನು ಅದನ್ನು ಕೂಡ ಹೇಳ್ತೀನಿ ನೋಡಿ. ನಾನಿವಾಗ ನೀವು ಕೇಳಿರೋ ಪ್ರಶ್ನೆಗಳು ನಿಮಗೆ ಕಾಣಿಸುತ್ತಾ? ನೀವು ಕೇಳಿರೋ ಪ್ರಶ್ನೆಗಳನ್ನ ನಾನು ಬರೆದಿಟ್ಕೊಂಡು ಆನ್ಸರ್ ಮಾಡ್ತೀನಿ ಅಲ್ವಾ. ನಿಮಗೆ ಆ ಆನ್ಸರ್ ಸಿಕ್ಕಿದೆ ಅಂದರೆ ದಯವಿಟ್ಟು ಅಕ್ಕ ನೀವು ಹೇಳಿರೋ ಕ್ವಶನ್ಗೆ, ನಾನು ಕೇಳಿರೋ ಕ್ವಶನ್ಗೆ ನಿಮ್ಮ ಆನ್ಸರ್ ಸಿಕ್ಕಿದೆ ಅಂತ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದ್ರಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಇವತ್ತಿನ ಮೊದಲನೇ ಪ್ರಶ್ನೆ, ಇರುಮುಡಿ ಕಾಯಿ ಕೊಳೆತು ಹೋದರೆ ಏನು ಮಾಡಬೇಕು ಅಂತ ಕೇಳಿದ್ರಿ. ನನಗೆ ನಿಮ್ಮ ಪ್ರಶ್ನೆಯಲ್ಲಿ ಎರಡು ಗೊಂದಲ ಇದೆ. ಒಂದು ಏನು ಗೊತ್ತಾ, ಇರುಮುಡಿ ಕಟ್ಟಿರ್ತೀರಲ್ಲ ಆ ಕಾಯಿ ಕೊಳೆತೋಗಿದ್ರೆ ಕೇಳ್ತಾ ಇದ್ದೀರೋ, ಅಥವಾ ಇರುಮುಡಿ ಒಡೆದ್ಕೊಂಡು ಕಾಯಿ ತೊಗೊಂಡಿರ್ತೀರಲ್ವ ನೀವು, ಅದನ್ನು ನೀವು ಇರುಮುಡಿ ಬ್ಯಾಗಲ್ಲಿ ಹಾಕಿ ಇಟ್ಕೊಂಡಿರ್ತೀರ, ನೀವು ಅದನ್ನು ಟ್ರಿಪ್ಪಲ್ಲಿ ಹೋಗ್ತಾ ಇರುವಾಗ ಅದು ಒಂದು ಸ್ವಲ್ಪ ಬೂಸ್ಟ್ ಬಂದಂಗೆ ಅಥವಾ ಕೊಳ್ತೋಗಿರುತ್ತೆ, ಅದ್ರ ಬಗ್ಗೆ ಕೇಳ್ತಿದ್ದೀರೋ ಗೊತ್ತೇ ಆಗಿಲ್ಲ. ನಾನು ಎರಡಕ್ಕೂ ಆನ್ಸರ್ ಮಾಡ್ತಾ ಇದ್ದೀನಿ.
ನೋಡಿ, ಅಕಸ್ಮಾತ್ ನೀವು ಕಟ್ಟಿರುವಂಥ ಇರುಮುಡಿ ಕಾಯಿ ಕೊಳ್ತಿದ್ರೆ ಅದಕ್ಕೆ ನೀವೇನು ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಕಾಯಿ ಹೇಗಿದೆ ಅಂತ ನಾವು ಒಳಗಡೆ ನೋಡಿ ಕಟ್ಟಲ್ಲ ಅಲ್ವಾ. ತುಂಬ ಜನ ಅಪಶಕುನ ಅಂತಾರೆ, ಅದೆಲ್ಲ ನಾನು ತುಂಬ ಜನರನ್ನ ಕೇಳಿದ್ದೀನಿ. ಕಾಯಿ ಹೇಗೆ ಬೆಳೆದಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ನಮ್ಮ ಬ್ಯಾಡ್ ಟೈಮ್ ಅಂತ ಹೇಳ್ಬೋದು. ಬ್ಯಾಡ್ ಟೈಮ್ ಅಂದರೆ ನಮಗೆ ಮುಂದೆ ಕೆಟ್ಟದ್ದಾಗತ್ತೆ ಅಂತ ಅರ್ಥ ಅಲ್ಲ, ನಮಗೆ ಆ ಕಾಯಿ ಸಿಕ್ಕಿರೋದು ನಮ್ಮ ಬ್ಯಾಡ್ ಟೈಮ್ ಅಂತ ಅಷ್ಟೇ. ತಾಯಿಗೆ ನಮ್ಮ ಶ್ರದ್ಧೆ, ನಮ್ಮ ಭಕ್ತಿ, ನಮ್ಮ ವ್ರತ ಕರೆಕ್ಟಾಗಿದ್ದರೆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ, ನಮಗೂ ಒಳ್ಳೇದು ಮಾಡ್ತಾರೆ. ನಮ್ಮ ಭಕ್ತಿ ಕರೆಕ್ಟಾಗಿರಬೇಕು ಅಷ್ಟೇ. ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ಇನ್ನೊಂದು, ತಾಯಿ ಇರುಮುಡಿನ ನಾವು ಸಲ್ಲಿಸಿದಾದ್ಮೇಲೆ ಇರುಮುಡಿ ತೆಂಗಿನಕಾಯಿ ಒಡೆದಿರ್ತೀವಲ್ವ, ಆ ತೆಂಗಿನಕಾಯಿ ಇರುಮುಡಿ ಬ್ಯಾಗಲ್ಲಿರುವಾಗ ಅದೇನಾದರೂ ಟ್ರಿಪ್ಪಲ್ಲಿ ಹೋಗಿ ನೀವು ಮನೆಗೆ ಬರೋಷ್ಟೊತ್ತಿಗೆ ಸ್ವಲ್ಪ ಬೂಸ್ಟ್ ಆಗಿದೆ ಆ ಥರ ಅಂದರೆ ಅದಕ್ಕೂ ನೀವು ತಲೆ ಕೆಡಿಸ್ಕೊಳ್ಳೋದು ಏನು ಬೇಕಾಗಿಲ್ಲ. ಆ ತೆಂಗಿನಕಾಯಿ ಒಳಗಡೆ ಕೆಟ್ಟಿರಲ್ಲ, ಮೇಲೆ ಬೂಸ್ಟ್ ಬಂದಿರುತ್ತೆ. ಅದನ್ನು ಸ್ವಲ್ಪ ಒರೆಸ್ಬಿಟ್ಟು ಬಿಸಿಲಲ್ಲಿ ಇಟ್ಬಿಡಿ. ಬಿಸಿಲಲ್ಲಿಟ್ಟು ಅದನ್ನು ಕೊಬ್ಬರಿ ಥರ ಮಾಡಿಕೊಂಡು ತುರಿದ್ಬಿಟ್ಟು ಯೂಸ್ ಮಾಡ್ಬೋದು. ಅಥವಾ ಹಾಗೆಯೇ ಒಂದೊಂದು ಪೀಸ್ ಬೇಕಿದ್ರೆ ಮನೆಯವರೆಲ್ಲ ತಿಂದ್ಬಿಟ್ಟು ಆಮೇಲೆ ಅದು ಹೋಮ, ಮನೆಯಲ್ಲಿ ಹೋಮ ಥರ ಮಾಡಿಬಿಟ್ಟು ಅದರಲ್ಲಿ ಹಾಕಿಬಿಡಿ. ಆ ಥರನೂ ಮಾಡ್ಬೋದು. ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಅಕ್ಕಿ ಇರುತ್ತಲ್ವ, ಇರುಮುಡಿ ಅಕ್ಕಿ, ಅದರಲ್ಲಿ ಪ್ರಸಾದ ಮಾಡ್ಕೊಳ್ಳಿ. ನಿಮಗೇನಾದರೂ ಆ ಥರ ಆಗಿದ್ದರೆ, ಹಿಂದೆ ಆಗಿದೆ, ಮುಂದೆ ಆಗಬಾರ್ದು ಅಂದರೆ ಏನು ಮಾಡಿ, ತುಂಬ ಜನ ತುಂಬ ದಿನ ಟ್ರಿಪ್ ಮಾಡ್ತೀರಾ ಅಂದರೆ ತೆಂಗಿನಕಾಯಿನ ಇವಾಗ ನೀವೆಲ್ಲಾದರೂ ಹೊರಗಡೆ ನಿಲ್ಲಿಸಿರ್ತೀರ ಬಸ್ಗಳು, ಆ ಟೈಮಲ್ಲಿ ಒಂದು 10 ನಿಮಿಷ ಅದನ್ನು ಬಿಸಿಲಿಗೆ ಇಟ್ಬಿಟ್ಟು ಆಮೇಲೆ ಅದನ್ನು ಇರುಮುಡಿ ಬ್ಯಾಗಲ್ಲಿ ಇಟ್ಕೊಳ್ಳಿ. ಆಗ ಏನೂ ಆಗಲ್ಲ. ಅದರಲ್ಲಿ ನೀರಿನ ಅಂಶ ಇದ್ದರೆ ಮಾತ್ರ ಅದು ಬೂಸ್ಟ್ ಹಿಡಿಯುತ್ತೆ ಅಷ್ಟೇ, ಬೇರೆ ಏನಲ್ಲ. ನೀವು ಅದನ್ನು ಎತ್ಬಿಟ್ಟು ಇವಾಗ ಹೊರಗಡೆ ಎಲ್ಲಾದರೂ ಒಂದು 10 ನಿಮಿಷ ಸುತ್ತಕ್ಕೆ ಹೋಗ್ತೀರ ಅಂದರೆ ಬಸ್ ಮುಂದೆ ಎಲ್ಲಾದರೂ ಇಟ್ಬಿಟ್ಟು ಹೋಗಿ ಒಂದು 10 ನಿಮಿಷ, ಅದು ಚೆನ್ನಾಗಿ ಒಣಗಿರುತ್ತೆ, ಅದನ್ನು ಎತ್ತಿ ನೀವು ಬ್ಯಾಗಲ್ಲಿ ಇಟ್ಕೋಬಹುದು. ಆ ರೀತಿ ಮಾಡಿ. ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಇನ್ನೊಬ್ಬರು ಕೇಳಿದರು, ಸೂತಕ ಇದ್ದಾಗ ಹೋಗ್ಬೋದಾ ಹೋಗಬಾರ್ದಾ ಅಂತ. ನಾನು ಅದನ್ನು ಕೂಡ ಡೀಟೇಲಾಗಿ ಎಷ್ಟು ಕ್ಲೀನಾಗಿ ಆಗುತ್ತೋ ಅಷ್ಟು ಡೀಟೇಲಾಗಿ ನಾನು ಅದನ್ನು ವೀಡಿಯೋ ಮಾಡಿದ್ದೀನಿ. ಸೂತಕ ಇದ್ದಾಗ ಹೋಗ್ಬೋದಾ, ಇರುಮುಡಿ ಸಲ್ಲಿಸ್ಬೋದಾ ಅನ್ನೋದಕ್ಕೆ ಡೀಟೇಲಾಗಿ ಆನ್ಸರ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ನೋಡಿ. ಡಿಪೆಂಡ್ ಆನ್ ಸಿಚುವೇಶನು ಅಥವಾ ಆ ಸಮಯಕ್ಕೆ ಆ ಸಾವಿಂದನೋ ಅಥವಾ ಹುಟ್ಟಿಂದನೂ ಸೂತಕ ಇರುತ್ತಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನು ಕೂಡ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದನ್ನು ನೋಡಿ ಸ್ನೇಹಿತರೆ. ಹಾಗೆ ಒಬ್ಬರು ಕೇಳಿದರು, ಇರುಮುಡಿ ಪ್ರಸಾದಕ್ಕೆ ಹಸಿ ಹಾಲು ಹಾಕಬೇಕಾ ಕಾಯಿಸಿದ ಹಾಲು ಹಾಕಬೇಕಾ ಅಂತ. ಅದೇನಾಗಲ್ಲ, ಅದು ಹೇಗಿದ್ರೂ ನೀವು ಬೇಯಿಸ್ತೀರಲ್ವ, ಅದ್ರ ಮೇಲೆ ನೀವು ಹಸಿದು ಹಾಕಿದ್ರೆ ಏನೋ ಅಥವಾ ಕುದಿಸಿರೋ ಹಾಲು ಹಾಕಿದ್ರೇನು ಏನೂ ಆಗಲ್ಲ, ಯಾವ ಹಾಲಾದರೂ ಹಾಕ್ಬೋದು. ಮಾಡಿ ತಿನ್ನೋದು ನೀವು ಹಸಿ ಹಾಲಾದ್ರೂ ಅದು ಹಾಲೇ, ಕುದಿಸಿರೋ ಹಾಲಾದರೂ ಹಾಲೇ. ಎಂಜಲ ಮಾಡದೇ ಇರೋದಾದರೆ ಆಯಿತು. ಯಾಕಂದರೆ ದೇವರಿಗೆ ನಾವು ನೈವೇದ್ಯ ಇಡಬೇಕಲ್ವ, ಎಂಜಲ ಮಾಡಿರಬಾರ್ದು. ಹಾಗೆ ಹಸಿದಾದರೂ ಆಗುತ್ತೆ, ಸ್ವಲ್ಪ ಕುದಿಸಿ ಇಟ್ಟಿರೋ ತಣ್ಣಗೆ ಆಗಿರೋ ಹಾಲಾದರೂ ಆಗುತ್ತೆ. ಅಥವಾ ಅದು ನಿಮ್ಮ ಹಾಲೇ ಹಾಕಿದರೆ ತೆಂಗಿನಕಾಯಿ ರುಬ್ಬಿನೂ ಅದರ ಹಾಲಲ್ಲಿನೂ ಮಾಡ್ಕೋಬೋದು.
ಸ್ನಾನ ಮಾಡುವಾಗ ಸೋಪು ಶಾಂಪು ಯೂಸ್ ಮಾಡ್ಬೋದಾ ಅಂತ ಕೇಳಿದ್ದೀರಾ ಸ್ನೇಹಿತರೆ. ಓಂ ಶಕ್ತಿ ಮಾಲೆ ಹಾಕಿದಾಗ ಸೋಪು ಶಾಂಪು ಯೂಸ್ ಮಾಡಬಾರ್ದು ಅಂತ ಎಲ್ಲ ಪದ್ಧತಿಯಲ್ಲೂ ಹೇಳಿರ್ತಾರೆ. ಆದರೆ ಈಗ ಎಲ್ಲರೂ ಹೇಳೋದೇನೆಂದರೆ, ನಾವು ಸೋಪು ಶಾಂಪು ಯೂಸ್ ಮಾಡಿದ್ರೆ 10-11 ದಿನ ಮಾಲೆ ಹಾಕ್ಕೊಂಡು ಇರ್ಮುಡಿ ಸಲ್ಲಿಸಿದರೆ ಮೈ ಸ್ಮೆಲ್ ಹೊಡೆಯಲ್ವಾ, ಅರ್ಶಿಣದಲ್ಲಿ ಆಗಲ್ಲ ಅದು, ಹಾಗೆ ಹೇಗೆ ಅಂತಾರೆ. ಅದಕ್ಕೋಸ್ಕರ ಇವಾಗ ನಾವು ಶುದ್ಧವಾಗಿ ಇರಬೇಕಂದ್ರೆ ಸೋಪು ಶಾಂಪು ಯೂಸ್ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಯೂಸ್ ಮಾಡ್ತಾರೆ. ಕೊನೆಯದಾಗಿ ನೀವು ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣ ಹಾಕಿ ಸ್ನಾನ ಮಾಡೋದನ್ನು ಮರಿಬೇಡಿ, ಅದು ಒಳ್ಳೆಯದು. ನೀವು ಯಾವುದೇ ಸೋಪು ಶಾಂಪು ಹಾಕಿದ್ರೂ ಸ್ವಲ್ಪ ನೀರಿಗೆ ಅರಿಶಿಣ ಹಾಕ್ಕೊಂಡು ಸ್ನಾನ ಮಾಡಿ. ಅಕ್ಕ, ಇರುಮುಡಿ ಸಲ್ಲಿಸಿ ಬಂದ ಮೇಲೆ ಮಾಲೆನ ಎಲ್ಲಿ ಇಡಬೇಕು, ದೇವರ ಮನೆಯಲ್ಲಿ ಇಡಬೇಕಾ ಅಂತ ಕೇಳಿದ್ದೀರಾ. ನಾನು ಅದನ್ನು ಕೂಡ ತೋರಿಸಿದ್ದೀನಿ. ನಿಮ್ಮ ಮನೆಯಲ್ಲಿ ಓಂ ಶಕ್ತಿ ಫೋಟೋ ಇಲ್ಲ ಅಂದರೆ ನೀವು ಮಾಲೆ ಹಾಕ್ಕೊಂಡು ಹೋದಾಗ ಮೇಲ್ಮರುವತ್ತೂರಲ್ಲಿ ಸಿಗುವಂಥದ್ದೇ ಓಂ ಶಕ್ತಿ ಫೋಟೋನ ತೊಗೊಂಡು ಬಂದು ಮನೇಲಿಟ್ಟು ಪೂಜೆ ಮಾಡಿ. ಮಾಲೆನ ಆ ಫೋಟೋಗೆ ಹಾಕಿಟ್ಟು ಪ್ರತಿದಿನ ಪೂಜೆ ಮಾಡಬೇಕು. ನಿಮ್ಮ ಮನೇಲಿ 10 ಮಾಲೆ ಇರಲಿ, 15 ಮಾಲೆ ಇರಲಿ, ಅದು ಬೇರೆ ಪ್ರಶ್ನೆ. ಎಷ್ಟೇ ಮಾಲೆ ಇದ್ರೂ ಅದು ಓಂ ಶಕ್ತಿ ಫೋಟೋಗೇನೆ ಇಟ್ಟು ಪೂಜೆ ಮಾಡಬೇಕು. ಪ್ರತಿದಿನ ಅದಕ್ಕೆ ಪೂಜೆ ಆಗಬೇಕು. ಹೇಗೆ ದೇವರಿಗೆ ನೀವು ಪೂಜೆ ಮಾಡ್ತೀರಾ ಅದೇ ರೀತಿಯಲ್ಲಿ ಮಾಲೆಗೂ ಪೂಜೆ ಆಗಬೇಕು. ದೇವರಿಗೆ ನೀವು ಯಾವ ರೀತಿಯಲ್ಲಿ ಬೊಟ್ಟಿಡ್ತೀರಾ ಅದೇ ರೀತಿಯಲ್ಲಿ ಮಾಲೆ ಡಾಲರ್ಗೆ ನೀವು ಮಾಲೆ ಹಾಕಿದಾಗ ಹೇಗೆ ಬೊಟ್ಟಿಟ್ಕೊಡ್ತೀರಲ್ವ ಅದೇ ರೀತಿ ಪ್ರತಿದಿನ ಮಾಲೆ ಡಾಲರ್ಗೆ ಬೊಟ್ಟನ್ನು ಇಡಬೇಕು. ಮತ್ತು ಅದನ್ನು ಮಾತ್ರ ನೀವು ಬೀರೋನಲ್ಲಿ ಇಟ್ಟು ಮನೆಯಲ್ಲಿ ಇರೋದೆಲ್ಲ ಮಾಡಬೇಡಿ. ಯಾವುದೇ ಕಾರಣಕ್ಕೂ ಅದನ್ನು ಫೋಟೋಗೇನೆ ಇಡಬೇಕು. ನಿಮ್ಮ ಹತ್ರ ಫೋಟೋ ಇಲ್ಲ ಅಂದರೂ ಬೇಜಾರೇನಿಲ್ಲ, ಅದನ್ನು ದೇವ್ರ ಮನೆಯಲ್ಲಿ ಒಂದು ಗೋಡೆಗೋ ಅಥವಾ ಒಂದು ಸೈಡಲ್ಲಿ ಒಂದು ಆಣಿ ಹೊಡೆದಿನೋ ಅದನ್ನು ಹಾಕಿಬಿಟ್ಟು ಅದಕ್ಕೆ ಪೂಜೆ ಮಾಡಿ, ಡೈಲಿ ಪೂಜೆ ಮಾಡಿ, ಆಯಿತಾ. ತಾಯಿಗೆ ಯಾವ ಹರಕೆ ಮಾಡಿಕೊಂಡರೆ ತಾಯಿ ಬೇಗ ಒಲಿಯುತ್ತಾರೆ ಅಂತ ಕೇಳಿದ್ದೀರಾ. ಮಾಲೆ ಹಾಕೋ ಟೈಮಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಇರುಮುಡಿ ಕಟ್ಟಿ ಒಂದು ಇರುಮುಡಿನ ಸನ್ನಿಧಾನದಲ್ಲಿ ಇಟ್ಟು ವ್ರತನ ಮಾಡಿ ತಾಯಿಗೆ ಇರುಮುಡಿನ ಸಲ್ಲಿಸಿದರೆ ತಾಯಿ ಬೇಗ ಒಲಿತಾಳೆ ಅನ್ನೋದು ಒಂದು ಪದ್ಧತಿ. ಯಾಕೆ ಅಂದರೆ ಇವಾಗ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾಗ ಕೊನೆಯದಾಗಿ ಅವ್ರು ಹೋಗೋ ದಿನ ಇರುಮುಡಿನ ಕಟ್ತಾರೆ. ಆದರೆ ಓಂ ಶಕ್ತಿಗೆ ಹಾಗಲ್ಲ, ಮುಂಚೆನೇ ಇರುಮುಡಿ ಕಟ್ತಾರೆ. ನಾವು ಮಾಲೆ ಹಾಕಿದ ದಿನನೇ ಇರುಮುಡಿ ಕಟ್ಟಿ ಇರುಮುಡಿನ ದೇವಸ್ಥಾನದಲ್ಲಿ ಇಟ್ಟು ಬರ್ತೀವಿ. ಇರುಮುಡಿ ಕಟ್ಟೋ ಟೈಮಲ್ಲಿ ನಾವೆಲ್ಲನೂ ಬೇಡ್ಕೊಳ್ಳೋದು, ತಾಯಿ ನಮ್ಗೆ ಈ ಕಾರ್ಯ ಆಗಬೇಕು, ನಮ್ಗೆ ಈಗಾಗಬೇಕು, ಅದಾಗಬೇಕು, ಒಳ್ಳೇದಾಗಬೇಕು, ಮದುವೆ ಆಗದೆ ಇರೋರು ಮದುವೆ ಆಗಬೇಕು, ಆರೋಗ್ಯ ಸಮಸ್ಯೆ ಇರೋರು ತುಂಬ ಜನ ತುಂಬ ರೀತಿಯಲ್ಲಿ ಹರಕೆನ ಕಟ್ಕೊಂಡಿರ್ತೀರ. ಕಟ್ಟಿಬಿಟ್ಟು ಗಂಟನ್ನು ಹಾಕಿ ನಮ್ಮ ಕಷ್ಟನೆಲ್ಲ ಹೇಳ್ಕೊಂಡು ತಾಯಿ ಮೇಲೆ ಭಾರ ಹಾಕಿ ಇರುಮುಡಿನ ದೇವಸ್ಥಾನದಲ್ಲಿ ಇಟ್ಟು ಬಂದಿರ್ತೀವಲ್ವ, ಆ ದಿನ ರಾತ್ರಿ ತಾಯಿ ಬಂದು ಅದನ್ನು ಮುಟ್ಟಿ ಚೆಕ್ ಮಾಡ್ತಾರಂತೆ. ಪ್ರತಿಯೊಂದು ಇರುಮುಡಿನ ತಾಯಿ ಮುಟ್ಟಿದಾಗ ತಾಯಿಗೆ ಗೊತ್ತಾಗತ್ತಂತೆ ಯಾರಿಗೆ ಏನು ಕಷ್ಟ ಇದೆ ಏನು ಅನ್ನೋದನ್ನು. ಅದೆಲ್ಲನೂ ನಾವು ನಡ್ಕೊಂಡು ನಾವು ಹೋಗಿ ಇರುಮುಡಿನ ಸಲ್ಲಿಸಿ ತಾಯಿಗೆ ನಮ್ಮ ಸೇವೆನ ಸಲ್ಲಿಸಿ ಬಂದಾಗ ತಾಯಿಗೆ ಗೊತ್ತಾಗತ್ತಂತೆ, ಓಕೆ ಇವರು ಮಾಡಿರುವಂಥ ವ್ರತ ಕರೆಕ್ಟಾಗಿದೆ, ಇವ್ರ ಕೋರಿಕೆನ ನಾವು ನೆರವೇರಿಸ್ಬೇಕು ಅಂತ ತಾಯಿ ಆಶೀರ್ವಾದ ಮಾಡ್ತಾರೆ ಅನ್ನೋದು ಪದ್ಧತಿ.
ಆ ರೀತಿಯಲ್ಲಿ ನಾರ್ಮಲಾಗಿ ನೀವು ಮಾಲೆ ಹಾಕೋ ಟೈಮ್ ಬಿಟ್ಟು ಮಧ್ಯದಲ್ಲಿ ಏನಾದರೂ ಕಷ್ಟ ಬಂದಿದೆ, ತಾಯಿನ ಬೇಡ್ಕೊಳ್ಳೋಣ ಅಂತ ಇದ್ದರೆ ಪೂಜಾ ಸನ್ನಿಧಿಗೆ ಹೋಗಿ, ಪೂಜಾ ಮಂಡಳಿಗೆ ಹೋಗಿ ಅಲ್ಲಿ ಒಂದು ಅರಿಶಿನ ಬಟ್ಟೆಯಲ್ಲಿ 11 ರೂಪಾಯಿನೋ ಅಥವಾ 21 ರೂಪಾಯಿನೋ ಹಾಕಿ ತಾಯಿಯಲ್ಲಿ ಪೂಜೆ ಮಾಡಿಕೊಂಡು ತಾಯಿಯಲ್ಲಿ ಒಂದೇ ಮನಸ್ಸಿಂದ, ಗಟ್ಟಿ ಮನಸ್ಸಿಂದ ತಾಯಿಗೆ ಏನಾಗಬೇಕು ಅದನ್ನು ಬೇಡಿಕೊಂಡು ಆ ಅರಿಶಿನ ಬಟ್ಟೆನ ಗಂಟು ಕಟ್ಟಿ ತಾಯಿ ಫೋಟೋ ಹತ್ರ ಕೆಳಗಡೆನೂ ಇಡ್ಬೋದು ಅಥವಾ ತಾಯಿ ಫೋಟೋಗೆ ಕಟ್ಟೋದಿದ್ರೆ ಕಟ್ಟಿನೂ ಬರ್ಬೋದು. ಅಲ್ಲಿ ಇರ್ತಾರಲ್ವ, ಅವ್ರನ್ನ ಕೇಳಿದರೆ ಅವ್ರು ಹೇಳ್ತಾರೆ. ಆ ರೀತಿ ಮಾಡ್ಕೊಂಡು ಬಂದು ಅಲ್ಲಿ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ನೀವು ಅಂದ್ಕೊಂಡಿರೋ ಕಾರ್ಯ ಆದಮೇಲೆ ನೀವು ಅನ್ನದಾನ ಮಾಡ್ತೀರಾ ಅಥವಾ ಪೂಜೆ ಮಾಡ್ತೀರಾ, ಅಮಾವಾಸ್ಯೆ ದಿನ ಕಟ್ಟಬೇಕು, ಇದನ್ನು ಹೇಳ್ತಾ ಇದ್ದೀನಿ. ಅಮಾವಾಸ್ಯೆ ದಿನ ಈ ಕೆಲಸನ ಮಾಡಿ ಅರಿಶಿನ ಬಟ್ಟೆಯಲ್ಲಿ 11 ರೂಪಾಯಿ 21 ರೂಪಾಯಿ ಹಾಕಿ ಕಟ್ಟಿ ಪೂಜೆ ಮಾಡಿ ತಾಯಿಯಲ್ಲಿ ಬೇಡ್ಕೊಂಡು ಬನ್ನಿ. ಈ ಕೆಲಸ ಆಗಬೇಕು ತಾಯಿ, ಆದರೆ ಅನ್ನದಾನ ಮಾಡ್ತೀನಿ ಅಥವಾ ಪೂಜೆ ಮಾಡ್ತೀನಿ, ಏನಾದರೂ ಒಂದು ಒಳ್ಳೆ ಕಾರ್ಯ ಮಾಡ್ತೀನಿ ಅನ್ನೋದನ್ನು ತಾಯಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಬನ್ನಿ. ತುಂಬ ಒಳ್ಳೆಯದಾಗುತ್ತೆ. ಅದು ಯಾವುದೇ ಕಷ್ಟ ಇರಲಿ, ನೀವು ನಡ್ಕೊಳ್ಳೋ ರೀತಿಯಲ್ಲಿರುತ್ತೆ, ಅಂದರೆ ನಿಮ್ಮ ಶ್ರದ್ಧೆ ಮೇಲೆ ಇರುತ್ತೆ, ನಿಮ್ಮ ಭಕ್ತಿ ಮೇಲೆ ಇರುತ್ತೆ, ಆಯಿತಾ? ಎಲ್ಲನೂ ತಾಯಿ ಒಳ್ಳೇದು ಮಾಡ್ತಾರೆ. ಇವತ್ತಿನ ಪ್ರಶ್ನೆ ಇಷ್ಟಿತ್ತು. ಇನ್ನೂ ಈ ತುಂಬ ಪ್ರಶ್ನೆಗಳಿದ್ದಾವೆ, ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಯಾಕಂದರೆ ಒಂದೇ ವಿಡಿಯೋ ಮಾಡಿದ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವತ್ತು ಕೇಳಿರುವಂಥ ಈ ಎಲ್ಲ ನಾನು ಹೇಳಿರುವಂಥ ಪ್ರಶ್ನೆಗಳಲ್ಲಿ ನಿಮ್ಮ ಪ್ರಶ್ನೆಯೂ ಇದ್ದರೆ, ನಿಮಗೆ ಅದಕ್ಕೆ ಆನ್ಸರ್ ಸಿಕ್ಕಿದರೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನಾನು ಅವಕ್ಕೆ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲವನ್ನು ಮಿಸ್ ಮಾಡ್ದಿರ ನೋಡ್ಬೋದು ಅಷ್ಟೇ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ, ನಮಸ್ತೆ, ಓಂ ಶಕ್ತಿ.